ಕನ್ನಡ ಮಾತನಾಡೋ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿ ಜಾಗರೂಕರಾಗಿ ಯೋಚನೆ ಮಾಡಿ ಮಾತಾಡಿ. ಇದೇನಪ್ಪ ಹೀಗೆ ಕಾರ್ಯಕ್ರಮದ ಪ್ರಾರಂಭದಲ್ಲೇ ಕರ್ನಾಟಕದಲ್ಲಿ ಕನ್ನಡ ಮಾತನಾಡುವಾಗ ಎಚ್ಚರವಾಗಿರಿ ಅಂತ ಹೇಳ್ತಿದ್ದೀನಿ ಅನ್ಕೊಂಡ್ರಾ? ಕನ್ನಡವನ್ನ ನೀವು ಅದರಲ್ಲೂ ವಿಶೇಷವಾಗಿ Belagavi ಭಾಗದಲ್ಲಿ ಮಾತನಾಡಿದ್ದೆ ಆದಲ್ಲಿ ನಿಮ್ಮ ಮೇಲೆ ಪೋಕ್ಸೋ ಕೇಸ್, ಅಪ್ರಾಪ್ತರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರಿ ಅನ್ನೋ ಕೇಸ್ ಬೀಳೋ ಸಾಧ್ಯತೆ ಇದೆ. ಆಗಿದ್ದದೇ ಅಲ್ವಾ? ನಿನ್ನೆ ಬ್ರೇಕ್ ಆದ ಸುದ್ದಿ, ಬಸ್ನಲ್ಲಿ ಕಂಡಕ್ಟರ್ ಒಬ್ಬರು ಕನ್ನಡ ಮಾತನಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಹಲ್ಲೆ ಆಗತ್ತೆ. ಯಾವಾಗ ಕರ್ನಾಟಕದಲ್ಲಿ ಕನ್ನಡ ಮಾತನಾಡಿದ್ದಕ್ಕೆ ಹಲ್ಲೆ ಆಯ್ತು ಅನ್ನೋ ವಿಚಾರ ದೊಡ್ಡದಾಯ್ತು, ಯಾವಾಗ ಕನ್ನಡಿಗರ ಆಕ್ರೋಶದ ಕಟ್ಟೆ ಒಡಿತು, ರಾತ್ರೋರಾತ್ರಿ ರಾತ್ರೋರಾತ್ರಿ ಒದೆ ತಿಂದಿದ್ದ ಅದೇ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ದಾಖಲಾಗಿದೆ. ಕನ್ನಡ ಪರ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡ್ತಿದ್ರು ಕೂಡ ನಮ್ಮ ಘನತೆವೆತ್ತ ರಾಜಕಾರಣಿಗಳು, ಅದರಲ್ಲೂ Belagavi ಯಲ್ಲಿರುವ ಘಟಾನುಘಟಿ ರಾಜಕಾರಣಿಗಳು, Belagavi ರಾಜಕಾರಣಕ್ಕೆ ಹೊರಗಿನವ್ರು ಯಾರಾದ್ರೂ ಬಂದ್ರೆ ಬಾಯ್ ಬಡ್ಕೊಳ್ಳೋ ರಾಜಕಾರಣಿಗಳು ಫುಲ್ ಸೈಲೆಂಟ್, ಜಿಪ್ ಲಾಕ್. ಇನ್ನು ನಮ್ಮ ರಾಜ್ಯದಲ್ಲಿರುವ ವಿರೋಧ ಪಕ್ಷದ ನಾಯಕರಂತೂ ಇಂಥ ಮ್ಯಾಟರ್ ಅವ್ರಿಗೆ ಕಣ್ಣಿಗೆ ಕಾಣೋದೇ ಇಲ್ಲ. ಕನ್ನಡ, ಕನ್ನಡಿಗರಿಗಾಗೋ ಅವಮಾನ, ಕನ್ನಡಿಗರ ಮೇಲೆ ನಡೆಯೋ ದೌರ್ಜನ್ಯ ಪುರ್ಸೊತ್ತಿದ್ರಲ್ವಾ? ಕುರ್ಚಿ ಉಳಿಸ್ಕೊಳ್ಳೋ ಕಾದಾಟದ ನಡುವೆ ಪುರ್ಸೊತ್ತಿದ್ರಲ್ವಾ ವಿರೋಧ ಪಕ್ಷಗಳಿಗೆ ಇಂಥ ವಿಚಾರದಲ್ಲಿ ಮಾತನಾಡ್ಲಿಕ್ಕೆ, ಇಂಥ ವಿಚಾರದಲ್ಲಿ ಖಂಡನೆ ವ್ಯಕ್ತಪಡಿಸ್ಲಿಕ್ಕೆ, ಇಂಥ ವಿಚಾರದಲ್ಲಿ ಕನ್ನಡಿಗರ ಪರ ನಿಲ್ಲೋದಕ್ಕೆ ಪುರ್ಸೊತ್ತಿಲ್ಲ. ಹೀಗಾಗೆ ಹೇಳಿದ್ದು, ಕರ್ನಾಟಕದಲ್ಲಿ ಕನ್ನಡ ಮಾತನಾಡಬೇಕು ಅಂತಂದ್ರೆ ಇನ್ ಮುಂದೆ ಯೋಚನೆ ಮಾಡೋ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಒದೆ ತಿಂದ್ರೆ ನಮ್ಮ ರಕ್ಷಣೆಗೆ ನಮ್ಮ ರಾಜಕಾರಣಿಗಳು ಬರೋದಿಲ್ಲ, ಆಡಳಿತಾರೂಢ ಪಕ್ಷದವರು ಬರೋದಿಲ್ಲ, ವಿರೋಧ ಪಕ್ಷದವರು ಬರೋದಿಲ್ಲ. ಏನಾಗಿದೆ ಆ ಕಂಡಕ್ಟರ್ನ ಪರಿಸ್ಥಿತಿ? ಕನ್ನಡಿಗರ ಹೋರಾಟದ ನಂತರದಲ್ಲಾದ್ರೂ ಈ ಪೋಕ್ಸೋ ಪ್ರಕರಣವನ್ನ ಕೈ ಬಿಡಬೇಕು ಅನ್ನೋ ಯೋಚನೆ ಬಂದಿದ್ಯಾ ಪೊಲೀಸ್ ಇಲಾಖೆಗೆ? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಕನ್ನಡಿಗರ ಮೇಲೆ ಮರಾಠಿ ಪುಂಡರ ಪುಂಡಾಟ, ಏಟು ತಿಂದ ಕಂಡಕ್ಟರ್ ಮೇಲೆ ಪೋಕ್ಸೋ ಪ್ರಕರಣ, ರಾಜ್ಯಾದ್ಯಂತ ಕನ್ನಡ ಪರ ಸಂಘಟನೆಗಳ ಆಕ್ರೋಶ. ಕನ್ನಡಿಗರ ಮೇಲೆ ಮರಾಠ ಪುಂಡರ ದರ್ಪ, ಮನೆ ಹೊಕ್ಕ ರಾಜಕಾರಣಿಗಳು ಎಲ್ಲಿ? ಸೌಜನ್ಯಕ್ಕೂ ಮಾತನಾಡದ ಪವರ್ಫುಲ್ ಮಿನಿಸ್ಟರ್ಸ್. ಅನಧಿಕೃತ ವಿದ್ಯುತ್ ಕಟ್ ಮಾಡಿದ್ದಕ್ಕೆ ಅಟ್ಯಾಕ್, ಹೆಸ್ಕಾಂ ಲೈನ್ಮೆನ್ಗೆ ಕಣ್ಣಿಗೆ ಮಣ್ಣೆರಚಿ ಹಲ್ಲೆ, Belagavi ಯ ಗೋಕಾಕ್ನ ದುಪ್ಪದಾಳ ಗ್ರಾಮದಲ್ಲಿ ಘಟನೆ. ಹಾಸನದಲ್ಲಿ ಮಹಿಳಾ ಕಾರ್ಮಿಕರ ಮೇಲೆ ಹಲ್ಲೆ ಆರೋಪ, ಅರಸೀಕೆರೆಯಲ್ಲಿ ಮುಜಾರ್ ಮಹೊಲ್ಲಾದಲ್ಲಿ ಘಟನೆ, ಕಸ ಸ್ವಚ್ಛತೆ ವಿಚಾರಕ್ಕೆ ಯುವಕನಿಂದ ಅವಾಚ್ಯ ಶಬ್ದಗಳಿಂದ ನಿಂದನೆ. ಚಾಮುಂಡಿ ಬೆಟ್ಟಕ್ಕೆ ಬೆಂಕಿ ಇಟ್ಟ ಕಿಡಿಗೇಡಿಗಳು ಯಾರು? ಅಕ್ರಮ ಚಟುವಟಿಕೆಗಳ ತಾಣವಾಯಿತ ಪುಣ್ಯಕ್ಷೇತ್ರ. ಘಟನಾ ಸ್ಥಳದಿಂದ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್.
Belagavi ಯಲ್ಲಿ ಆದ ಘಟನೆ ನಿಮಗೆ ಗೊತ್ತೇ ಇದೆ. ಬಸ್ ಕಂಡಕ್ಟರ್ ಒಬ್ರು ಕನ್ನಡದಲ್ಲಿ ಮಾತನಾಡಿದ್ರು, ಮರಾಠಿಯಲ್ಲಿ ಮಾತನಾಡಲಿಲ್ಲ ಅನ್ನೋ ಕಾರಣಕ್ಕೆ ಓರ್ವ ಅಪ್ರಾಪ್ತ ಸೇರಿದಂತೆ ಬಸ್ನಲ್ಲಿದ್ದ ನಾಲ್ವರು ಆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಕನ್ನಡ ಮಾತನಾಡಿದ್ರು ಅನ್ನೋ ಕಾರಣಕ್ಕೆ. ಯಾವಾಗ ಕಂಡಕ್ಟರ್ ಮೇಲೆ ಹಲ್ಲೆ ಆಯ್ತೋ, ಅದರಲ್ಲೂ ಕನ್ನಡದ ನೆಲದಲ್ಲಿ ಕನ್ನಡ ಮಾತನಾಡಿದ್ದಕ್ಕೆ ಪ್ರತಿಭಟನೆಯ ಕಹಳೆ ಇವತ್ತು ರಾಜ್ಯಾದ್ಯಂತ ಮೊಳಗಿದೆ. ಪ್ರತಿಭಟನೆ ಮಾಡಿದ್ಯಾರು? ಮತ್ತದೇ ಕನ್ನಡ ಪರ ಹೋರಾಟಗಾರರು. ಮನೆ ಮಠ ಎಲ್ಲ ಬಿಟ್ಟು ಬೀದಿಗೆ ಬಂದು ಬಿಸಿಲು, ಗಾಳಿ, ಚಳಿ, ಮಳೆ ಲೆಕ್ಕಿಸದೆ ಬೀದಿಗಿಳಿಯೋ ಹೋರಾಟಗಾರರು ಅವರೇ ನಿಂತಿದ್ದು ಕಂಡಕ್ಟರ್ ಪರ. ವೋಟ್ ಹಾಕಿ ಗೆಲ್ಲಿಸಿ ಅಧಿಕಾರ ಕೊಟ್ಟ ನಂತರದಲ್ಲಿ ಜನರು, ಕನ್ನಡಿಗರು ನೆನ್ಪಿರ್ತಾರ ರಾಜಕಾರಣಿಗಳಿಗೆ? ಮನೇಲಿರ್ತಾರೆ, ವೀಕೆಂಡ್ ಆರಾಮಾಗಿರ್ತಾರೆ. ನ್ಯಾಯಕ್ಕಾಗಿ ಠಾಣೆ ಮೆಟ್ಟಿಲೇರಿದ್ದು ಕಂಡಕ್ಟರ್, ನನ್ನ ಮೇಲೆ ಹಿಂಗ್ ಹಲ್ಲೆ ಆಯ್ತು ಕನ್ನಡ ಮಾತನಾಡಿದ್ದಕ್ಕೆ ಅಂತ ಹೇಳಿ. ಆದ್ರೆ ಅವ್ರ ವಿರುದ್ಧನೇ ರಾತ್ರೋರಾತ್ರಿ ಪೋಕ್ಸೋ ಕೇಸ್ ದಾಖಲಾಗಿದೆ. ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗದ್ರು, ಅತ್ಯಾಚಾರಕ್ಕೆ ಪ್ರಯತ್ನಿಸಿದ್ರು ಅಂತ ಹೇಳಿ ರಾತ್ರೋರಾತ್ರಿ ಕೇಸ್ ದಾಖಲಾಗಿದೆ. ಇದರಿಂದಾಗಿ ಸಹಜವಾಗಿ ಕನ್ನಡಿಗರ ಆಕ್ರೋಶದ ಕಟ್ಟೆ ಮತ್ತಷ್ಟು ಒಡೆದಿದೆ. ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆ ಕೂಡ ನಡೆಸಿದ್ದಾರೆ. ಇವತ್ತು ಇಡೀ ದಿನ ಏನೆಲ್ಲ ಆಯ್ತು ಅನ್ನೋದ್ರ ಒಂದು ವರದಿ ಇದೆ, ಗಮನಿಸಿ.
ಆಕ್ರೋಶ, ಕಿಚ್ಚು, ಪ್ರತಿಭಟನಾ ಜ್ವಾಲೆ, ಪೊಲೀಸ್ ಠಾಣೆ ಮುಂದೆ ಹೈಡ್ರಾಮಾ. ಈ ಎಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಕುಂದಾನಗರಿ Belagavi. ಏಟು ತಿಂದ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್, ಕೆರಳಿದ ಕರವೇ ಠಾಣೆಗೆ ಮುತ್ತಿಗೆ, ಹೈಡ್ರಾಮಾ. ಎಸ್, ಇವತ್ತು ಗಡಿ ಜಿಲ್ಲೆ Belagavi ಯಲ್ಲಿ ಪ್ರತಿಭಟನಾ ಜ್ವಾಲೆ ದಗದಗಿಸಿತ್ತು. ಕನ್ನಡಿಗರು ಕೆರಳಿ ಕೆಂಡವಾಗಿದ್ರು. ನಿರ್ವಾಹಕನ ಮೇಲಿನ ಹಲ್ಲೆ ಖಂಡಿಸಿ ಕರವೇ ಬೃಹತ್ ಪ್ರತಿಭಟನೆ ನಡೆಸಿತು. ಮಾರಿಹಾಳ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ದು ಭಾರಿ ಹೈಡ್ರಾಮವೇ ನಡೆದು ಹೋಯಿತು. ಇಷ್ಟೆಲ್ಲ ಆಕ್ರೋಶಕ್ಕೆ ಕಾರಣವಾಗಿದ್ದು ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ದಾಖಲಿಸಿದ್ದಕ್ಕೆ. ಮರಾಠ ಪುಂಡರಿಂದ ಥಳಿತಕ್ಕೊಳಗಾದ ಕಂಡಕ್ಟರ್ ಮೇಲೆ ಇದೀಗ ಅಪ್ರಾಪ್ತ ಯುವತಿಯಿಂದ ಪೋಕ್ಸೋ ಕೇಸ್ ದಾಖಲಾಗಿದೆ. ನ್ಯಾಯ ಕೇಳಿದವನಿಗೆ ಅನ್ಯಾಯವಾಗ್ತಾ ಇದೆ ಎಂಬ ಅನುಮಾನ ಮೂಡಿದೆ. ನನ್ನ ಮೇಲೆ ಉದ್ದೇಶಪೂರ್ವಕವಾಗಿ ಕೇಸ್ ದಾಖಲು ಮಾಡಿದ್ದಾರೆ ಅಂತ ಕಂಡಕ್ಟರ್ ಕಣ್ಣೀರು ಹಾಕಿದ್ದಾರೆ.
ಮೇಲೆ ಪೋಸ್ಕೋ ಕೇಸ್ ದಾಖಲಾಗಿದೆ.
ಹಾಂ, ಅದೇ ಸರ್, ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಇದನ್ನು, ಕೇಸ್ ಮುಚ್ಚಿ ಹಾಕಬೇಕು ಅಂತೇಳಿ.
ನೀವೇನಾದರೂ ಆ ರೀತಿ ಮಾಡಿದ್ರ ಅಲ್ಲಿ ಏನಾದ್ರು?
ನನ್ನ ಸರ್ವೀಸ್ದಲ್ಲೇ ಒಂದು 20 ವರ್ಷ ಸರ್ವೀಸ್ದಲ್ಲಿ ನಾನು ಯಾವ ಹೆಣ್ಮಕ್ಳಿಗೆ ಈ ಥರ ನಡ್ಕೊಂಡಿಲ್ಲ. ನನಗೂ ಮಕ್ಕಳಿದ್ದಾರೆ ಸರ್, ಆ ಹುಡುಗಿ ವಯಸ್ಸೊಳಗೆ ಮಕ್ಕಳಿದ್ದಾರೆ ನನಗೆ.
ಮತ್ತು ಯಾಕೆ ಈ ಥರ ಮಾಡ್ತಾರೆ ಸರ್? ಯಾರು ಯಾವ ಕಂಡಕ್ಟರ್ ಡ್ರೈವರ್ಸ್ಗಳು ಈ ಥರ ಮಾಡಲ್ಲ ಸರ್.
ಎಲ್ಲ ಸುಳ್ಳು ಐತ್ರಿ, ಅದೆಲ್ಲ ಸುಳ್ಳು ಐತ್ರಿ. ಏನಿಲ್ಲ. ಆ ಹುಡುಗಿ ಅವನ ಮಗ ಸಂಬಂಧ ರೀ, ಅದ ಅಷ್ಟು ಚೆನ್ನಾಗಿದೆ ಅದು ಹುಡುಗಿ, ಅದೆಲ್ಲ ಸುಳ್ಳು ಐತ್ರಿ ಸರ್.
ಮಗಳ ಸಮಾನ ಐತಿ.
ಹಾಂ ಐತ್ರಿ.
ಈ ಪೊಲೀಸರ ಸುಳ್ಳು ಕೇಸ್ ಹಾಕ್ಯಾರಂತ.
ಸುಳ್ಳು ಸರ್, ಸುಳ್ಳು.
ರಸ್ತೆಯಲ್ಲೇ ಮಲಗಿ ಮಹಿಳೆಯರ ಪ್ರತಿಭಟನೆ. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಠಾಣೆಗೆ ಮುತ್ತಿಗೆ ಹಾಕಿದ ಪ್ರತಿಭಟನಾಕಾರರು. ಪೊಲೀಸರ ಮಧ್ಯೆ ವಾಗ್ವಾದ ನಡೆಯಿತು. ಮಹಿಳಾ ಕಾರ್ಯಕರ್ತರು ರಸ್ತೆಯಲ್ಲೇ ಮಲಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ತಳ್ಳಾಟ ನೂಕಾಟ ನಡೆದಿದ್ದು ಭಾರಿ ಹೈಡ್ರಾಮವೇ ನಡೆದು ಹೋಗಿದೆ. ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದರು. ಇನ್ನು ಈಗಾಗಲೇ 4 ಆರೋಪಿಗಳನ್ನ ವಶಕ್ಕೆ ಪಡೆದ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ಆ ಕಂಪ್ಲೇಂಟ್ ಮೇಲೆ ಆಲ್ರೆಡಿ ಈಗ ನಾವು 4 ಜನ ನಾವು ಸೆಕ್ಯೂರ್ ಮಾಡಿದ್ವಿ. ಈಗ ಆರ್ ಕಡೆಯಿಂದ, RP ಕಡೆಯಿಂದ ಮತ್ತೆ ನಾವು ಏನು ವಿಚಾರ ಮಾಡ್ತಾ ಇದ್ವಿ, ಈ ಘಟನೆ ಹೇಗೆ ಆಗಿದೆ, ಗಲಾಟೆ ಹೇಗೆ ಆಗಿದೆ, ಯಾಕೆ ಆಗಿದೆ, ಮತ್ತು ಬಹುಶಃ ಅವ್ರ ಜೊತೆಗೆ ಏನು RPಗಳು ಇದ್ದರೆ ಅಲ್ವಾ, ಇದು ಎಲ್ಲ ವಿಚಾರ ಈಗ ನಡೀತಾ ಇದೆ.
ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಪುಂಡಾಟ ಮಾಡೋರನ್ನ ಗಡಿಪಾರು ಮಾಡಬೇಕು ಎಂದಿದ್ದಾರೆ.
ಹಿಂಡಲ್ಗ ಜೈಲಿಗೆ ನೆನ್ನೆನೇ ಕಳಿಸಿದ್ದಾರೆ. ಮತ್ತು ಗೃಹ ಮಂತ್ರಿಗಳಿಗೂ ಹೇಳ್ತೇನೆ, ಈ ಥರ ಪುಂಡಾಟಿಕೆ ಮಾಡೋರಿಗೆ ಗಡೀಪಾರು ಮಾಡಿದ್ರೆ ಆವಾಗ ಸ್ವಲ್ಪ.
ಆನೇಕಲ್ನಲ್ಲೂ ಕರವೇಯಿಂದ ಪ್ರತಿಭಟನೆ. ಇನ್ನು ಆನೇಕಲ್ನ ಅಂಬೇಡ್ಕರ್ ಪ್ರತಿಮೆ ಬಳಿ ಕರವೇ ಶಿವರಾಮೇಗೌಡ ಬಣ ಪ್ರತಿಭಟನೆ ನಡೆಸಿತು. ಎಂಇಎಸ್ ಸಂಘಟನೆ ಪ್ರತಿಕೃತಿ ದಹಿಸಿ ಹೆದ್ದಾರಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ರು. ಕನ್ನಡಿಗರನ್ನ ಕೆಣಕಿ ಉಳಿದವರು ಇತಿಹಾಸದಲ್ಲೇ ಇಲ್ಲ, ಕನ್ನಡಿಗರಿಗೆ ಅನ್ಯಾಯ ಆದ್ರೆ ಸಹಿಸೋದಿಲ್ಲ ಅನ್ನೋದಕ್ಕೆ ಇವತ್ತಿನ ಪ್ರತಿಭಟನೆಯ ಸಾಕ್ಷಿ. ಇನ್ನಾದ್ರೂ ಇಂತಹ ಪುಂಡರಿಗೆ ಪೊಲೀಸರು ತಕ್ಕ ಪಾಠ ಕಲಿಸಬೇಕಿದೆ. ಮೈಲಾರಿ ಪಟಾತ್, Republic Kannada, Belagavi.
ನಮ್ಮ ಆಶಯ ಅದೇ ಅಲ್ವಾ, ಪುಂಡ ಪೋಖರಿಗಳಿಗೆ ಪೊಲೀಸರು ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ನಿರೀಕ್ಷೆ ಮಾಡ್ತೀವಿ, ಆದ್ರೆ ಆಗತ್ತಾ ಅನ್ನೋದೇ ಅನುಮಾನ. ಸದ್ಯಕ್ಕೆ ನನ್ನ ಜೊತೆಯಲ್ಲಿ ನಮ್ಮ Belagavi ಪ್ರತಿನಿಧಿ ಮೈಲಾರಿ ನೇರ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಪೋಕ್ಸೋ ಪ್ರಕರಣಕ್ಕೆ ಮತ್ತೆ ಬರ್ತೀನಿ, ಆದ್ರೆ ಸದ್ಯಕ್ಕೆ ಕನ್ನಡ ನೆಲದಲ್ಲಿ ಮರಾಠಿ ಮಾತಾಡು ಅಂತ ಹೇಳಿ ದರ್ಪ ತೋರಿಸಿದ್ರಲ್ಲ ಪುಂಡರು, ಅವ್ರ ಮೇಲೆ ಏನು ಆಕ್ಷನ್ ಆಗಿದೆ, ಇವರಿಗೆ ಯಾವ ರೀತಿ ಕ್ರಮ ಆಗಿದೆ, ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಅದ್ರ ಡೀಟೇಲ್ಸ್ ಕೊಟ್ಬಿಡಿ ವೀಕ್ಷಕರಿಗೆ.
ಖಂಡಿತ ಸ್ಮಿತಾ, ಏನು Belagavi ಯಲ್ಲಿ ಮರಾಠಿ ಬರೋದಿಲ್ಲ, ಕನ್ನಡ ಮಾತನಾಡಿ ಅನ್ನೋದಕ್ಕೆ ಏನು ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಒಟ್ಟು ಏನು ಅಪ್ರಾಪ್ತ ಬಾಲಕ ಸೇರಿದಂತೆ ಒಟ್ಟು 4 ಆರೋಪಿಗಳನ್ನ ಬಂಧಿಸಿ ಅವರಿಗೆ ವೈದ್ಯಕೀಯ ತಪಾಸಣೆ ಮಾಡಿ ಪೊಲೀಸ್ ಭಾಷೆಯಲ್ಲಿ ಅವರಿಗೆ ವಿಚಾರಣೆಯನ್ನು ಮಾಡಿ ಈಗಾಗಲೇ ಅವರನ್ನ ಹಿಂಡಲಗಾ ಜೈಲಿಗೆ ಶಿಫ್ಟ್ ಅನ್ನ ಮಾಡಿದ್ದಾರೆ. ಆದರೆ ಇನ್ನೂ 4-5 ಜನ ಆರೋಪಿಗಳು ನನ್ನ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಕೇವಲ 4 ಜನರು ಅಷ್ಟೇ ಅಲ್ಲ ಅನ್ನೋ ಒಂದು ಮಾತನ್ನ ಸಹ ಸ್ವತಃ ಕಂಡಕ್ಟರ್ ಮಹಾದೇವಪ್ಪ ಹುಕ್ಕೇರಿ ಅವರು ಹೇಳಿದ್ರು. ಆದ್ರೆ ಏನು ಈ ಘಟನೆಯ ಹಿನ್ನೆಲೆಯನ್ನ ನೋಡೋದಾದ್ರೆ ಈಗಾಗಲೇ ಪೊಲೀಸರು ಒಟ್ಟು 4 ಜನ ಆರೋಪಿಗಳನ್ನು ಮಾತ್ರ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಜೊತೆಗೆ ನಾನು ಅಂದ್ರೆ ಈ ಏನು ಅಪ್ರಾಪ್ತ ಬಾಲಿಕೆ ಅಂದ್ರೆ ಪುಂಡ್ರ ಪರವಾಗಿ ಏನು ಹೇಳಿಕೆಯನ್ನ ಕೊಟ್ಟಿದ್ರು, ಪೋಕ್ಸೋ ಕೇಸನ್ನ ಏನು ದಾಖಲು ಮಾಡಿದ್ರು, ಅವರ ಹೇಳಿಕೆಯನ್ನ ಗಮನಿಸೋದಾದ್ರೆ ಇಲ್ಲಿ ನಾನು ಯಾವುದೇ ರೀತಿಯಾದಂತಹ ಅಸಭ್ಯವಾಗಿ ವರ್ತನೆ ಮಾಡಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಸ್ವತಃ ಪ್ರಕಾಶ್ ಏನು ಮಹಾದೇವಪ್ಪ ಹುಕ್ಕೇರಿ ಅವರು ಕೊಟ್ಟಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಅವರ ಅಂದ್ರೆ ಮರಾಠಿ ಭಾಷಿಕರ ಹಿತಾಸಕ್ತಿನ ಇಲ್ಲಿನ ರಾಜಕಾರಣಿಗಳು ತೆಳಿತಿದ್ದಾರೆ. ಈವರೆಗೂ ಕೂಡ ಯಾವೊಬ್ಬ ರಾಜಕಾರಣಿ ಅಂದ್ರೆ Belagavi ಲಿ 18 ಕ್ಷೇತ್ರ ಇದ್ರು ಕೂಡ ಈವರೆಗೂ ಯಾರು.
ಮೈಲಾರಿ, ಅಪ್ರಾಪ್ತ ಸರಿ, ಅದನ್ನು ಹೊರತುಪಡಿಸಿ ಅರೆಸ್ಟ್ ಆಗಿದ್ದಾರಾ? ಎಲ್ಲಿನವರು ಅವರು? Belagavi ಅವರೇನಾ, ಅಂದ್ರೆ ಕರ್ನಾಟಕದವರೇನಾ, ಮರಾಠಿನೋ ಮತ್ತೊಂದೋ ಮಗದೊಂದು ಇರೋದು ಎಲ್ಲಿ ಅವರು? ಬೇಸಿಕಲಿ ಕರ್ನಾಟಕದಲ್ಲೇನಾ?
ಖಂಡಿತ ಸ್ಮಿತಾ, ಅಲ್ಲೇ ಪಕ್ಕದಲ್ಲಿ ಅಂದ್ರೆ ಪಂತ್ ಬಾಳೆಕುಂದ್ರಿ ಗ್ರಾಮದವರೇ 4 ಜನ ಆರೋಪಿಗಳು. ಒಟ್ಟು ಮೂವರನ್ನ ಮಾತ್ರ ಇಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅವರನ್ನ ಕೂಡ ಹಿಂಡಲಗಾ ಜೈಲಿಗೆ ಅಟ್ಟಿರುವಂತದ್ದು. ಇನ್ನೂ ಹಲವಾರು ಜನ ನನ್ನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಏಕಾಏಕಿ ಬಂದು ಹಲ್ಲೆಯನ್ನ ಮಾಡಿದ್ದಾರೆ.
ಕನ್ನಡದವ್ರೇ ಅಂದ್ರೆ ಮೈಲಾರಿ ಒಂದ್ ನಿಮಿಷ ಸಂಪರ್ಕದಲ್ಲಿರಿ.
ನಾನು ಒಂದು ವೇಳೆ ತಪ್ಪನ್ನ ಮಾಡಿದ್ದೆ ಹಾಗೆ.
ಕರ್ನಾಟಕದಲ್ಲಿ ಇತ್ಕೊಂಡೇನೆ ಮರಾಠಿ ಮಾತಾಡು, ನಮಗ್ ಕನ್ನಡ ಬರಲ್ಲ ಅಂತಾರೆ ಅಂದ್ರೆ ಈಗ ಅರೆಸ್ಟ್ ಮಾಡಿರೋ ಪೊಲೀಸರು ಮೊದಲು ಕನ್ನಡ ಪಾಠ ಮಾಡ್ಬೇಕು ಅವ್ರಿಗೆ. ಜೈಲಿಂದ ಆಚೆ ಬರೋದ್ರೊಳಗೆ ಕನ್ನಡ ಕಲ್ತು ಕನ್ನಡದಲ್ಲಿ ಕ್ಷಮೆ ಕೇಳ್ಬೇಕು, ಹಂಗಾಗಬೇಕು. ಆಗಪ್ಪ ಪೊಲೀಸರು ಶಿಕ್ಷೆ ಇದೆಲ್ಲದ್ರ ಬಗ್ಗೆ ಒಂದು ವಿಶ್ವಾಸ ಅನ್ನೋದು ಉಳಿಯತ್ತೆ ಅಂತ ಹೇಳಿ ಇಲ್ಲಿ ಅಪ್ರಾಪ್ತನನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ. ಮತ್ತೊಂದ್ ಕಡೆ ಹೆಣ್ಣುಮಗಳು ಹೋಗಿ, ಅದರಲ್ಲೂ ಅಪ್ರಾಪ್ತ ವಯಸ್ಸಿನ ಹೆಣ್ಮಗಳು ನನ್ನ ಮೇಲೆ ಅತ್ಯಾಚಾರ ಪ್ರಯತ್ನ ಆಗಿದೆ ಕಂಡಕ್ಟರ್ನಿಂದ ಅಂತ ಹೇಳಿ ದೂರು ಬೇರೆ ದಾಖಲು ಮಾಡಿದ್ದಾರೆ. ನಮ್ಮ ಕಾನೂನು ಇರೋದು ತಪ್ಪು ಮಾಡುವವರ ವಿರುದ್ಧ ಶಿಕ್ಷೆಯನ್ನ ನೀಡ್ಲಿಕ್ಕೆ, ಅಮಾಯಕರ ರಕ್ಷಣೆ ಮಾಡ್ಲಿಕ್ಕೆ. ಆದ್ರೆ ಅದನ್ನೇ ದುರುಪಯೋಗ ಮಾಡ್ಕೊಂಡ್ಬಿಟ್ರೆ ಆತ ಅಪ್ರಾಪ್ತ ಸರಿ, ಹೊಡೆಯುವಾಗ ಹಲ್ಲೆ ಮಾಡುವಾಗ ಅಪ್ರಾಪ್ತ ಹಲ್ಲೆ ಮಾಡಿದ್ರೆ ಬಿಟ್ಬಿಡ್ಬೇಕಾ ಸುಮ್ನೆ? ಅಪ್ರಾಪ್ತೆ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಯ್ತು ಅಂತ ಹೇಳಿ ಕೇಸ್ ದಾಖಲು ಮಾಡ್ತಾರೆ, ಅದರಲ್ಲಿ ಸುಳ್ಳು ಸತ್ಯದ ಪರಾಮರ್ಶೆ ಆಗ್ಬಾರ್ದ? ಪೋಕ್ಸೋ ಕೇಸ್ ದಾಖಲಾಗಿದೆ, ಅದೊಂದು ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. ಹಲ್ಲೆ ಮಾಡಿ ತಪ್ಪಿಸ್ಕೊಳ್ಳೋಕೆ ಈ ಕೇಸ್ ಹಾಕಿದ್ದಾರೆ ಅನ್ನುವ ಅನುಮಾನ ಇದೀಗ ಕನ್ನಡ ಪರ ಹೋರಾಟಗಾರರದು, ಜೊತೆಗೆ ಹಲ್ಲೆಗೆ ಒಳಗಾದ ಕಂಡಕ್ಟರ್ ಅದು.
ನನ್ನ ಮೇಲೆ ಹಲ್ಲೆ ಮಾಡಿದ್ರು, ಅದ್ ಯಾವಾಗ ದೊಡ್ಡ ಗಲಾಟೆ ಆಯ್ತು ಆಗ ತಪ್ಪಿಸ್ಕೊಳ್ಳೋ ಪ್ರಯತ್ನವಾಗಿ ನನ್ನ ಮೇಲೇನೆ ಉಲ್ಟಾ ಕೇಸ್ ಹಾಕಿದ್ದಾರೆ. ಏನ್ ಕೇಸ್ ಹಾಕಿದ್ದಾರೆ ಗೊತ್ತಾ? ಬಸ್ನಲ್ಲಿ ಈ ಕಂಡಕ್ಟರ್ ಪಾಪ ಇವತ್ತೋ ನಾಳೆನೋ ರಿಟೈರ್ ಆಗ್ಬೇಕು, ನಿವೃತ್ತಿ ಅಂಚಿನಲ್ಲಿದ್ದಾರೆ ಅವರು, ಮಹದೇವಪ್ಪನವರು. ಬಸ್ಸಲ್ಲಿ ಕೆಟ್ಟ ದೃಷ್ಟಿಯಿಂದ ನೋಡಿದ್ರಂತೆ ಅಪ್ರಾಪ್ತ ವಯಸ್ಸಿನ ಯುವತಿಯನ್ನ. ಬೈಯುವಾಗ ಕನ್ನಡ ಮಾತಾಡ್ತೀಯಲ್ಲ ಮರಾಠಿ ಮಾತಾಡು ಅಂತ ಹೇಳಿ ಬೈಯುವಾಗ ಅಪ್ರಾಪ್ತೆ ಅಪ್ರಾಪ್ತೆ ಅಲ್ವಾ, ಮೆಚೂರ್ಡ್ ಹೆಂಗ್ಸಾ, ಅತ್ಯಾಚಾರಕ್ಕೆ ಯತ್ನಿಸಿದ್ರು ಅಂತ ಹೇಳಿ ಆರೋಪ ಮಾಡಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ. ಬೆಳಗ್ಗಿನ ಜಾವ ಘಟನೆ ಆಗಿದ್ ನಿನ್ನೆ ಸಂಜೆ, ಬಸ್ನಲ್ಲಿ ಇಷ್ಟೆಲ್ಲ ರಾಧಾಂತ ಆಗಿದ್ ಸಂಜೆ ಕೇಸ್ ದಾಖಲಾಗಿರೋದು ಮಧ್ಯರಾತ್ರಿ 2:30ಕ್ಕೆ. ಬಾಲಕಿಯಿಂದ ಬಸ್ನಲ್ಲಿ ನನ್ನ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಕೇಸನ್ನ ದಾಖಲು ಮಾಡಿದ್ದಾರೆ. ನನ್ನ ಕಲೀಗ್ ಮೈಲಾರಿ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ನಿವೃತ್ತಿ ಹತ್ರ ಇರೋ ಕಂಡಕ್ಟರ್, ಆ ಏಜಿನ ಮಕ್ಕಳಿದ್ದಾರೆ ನನಗೆ ಅಂತ ಹೇಳ್ತಿದ್ದಾರೆ, ಅಂಥವ್ರ ಮೇಲೆ ಇಂಥದ್ದೊಂದು ಪ್ರಕರಣ ಅಂದ್ರೆ ಕಾನೂನಿನ ದುರುಪಯೋಗ ಆಗ್ತಿದೆ ಅನ್ನೋದು ಮೇಲ್ನೋಟಕ್ಕೇನೆ ಸ್ಪಷ್ಟವಾಗಿ ಕಾಣ್ತಾ ಇಲ್ವಾ ಅಂತ.
ಖಂಡಿತ ಸ್ಮಿತಾ, ಈ ಒಂದು ಪ್ರಕರಣದ ದಿಕ್ಕನ್ನ ತಪ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾಗಿ ಆ ಬಾಲಕಿ, ಅಪ್ರಾಪ್ತ ಬಾಲಕಿಯನ್ನ ಮುಂದಿಟ್ಟುಕೊಂಡು ಏನು ಆತನ ವಿರುದ್ಧ ಏನು ಅಂದ್ರೆ ಮಹದೇವಪ್ಪ ಹುಕ್ಕೇರಿ ವಿರುದ್ಧ ಈಗ ಪೋಕ್ಸೋ ಕೇಸನ್ನ ಕೊಟ್ಟಿದ್ದಾರೆ ಅನ್ನೋ ಒಂದು ಗಂಭೀರವಾದಂತ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ Karnataka Rakshana Vedike ಇರ್ಬೋದು ಅಥವಾ ಕನ್ನಡ ಪರ ಹೋರಾಟಗಾರರು ಇಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಜೊತೆಗೆ ಮಾರಿಯಾಳ ಪೊಲೀಸ್ ಠಾಣೆಗೆ ಹೋಗಿ ಮುತ್ತಿಗೆ ಹಾಕುವ ಕೆಲಸವನ್ನ ಮಾಡಿದ್ರು, ರಸ್ತೆ ತಡೆ ಪ್ರತಿಭಟನೆಯನ್ನ ಮಾಡಿದ್ರು, ಜೊತೆಗೆ ಎಚ್ಚರಿಕೆ ಕೊಡುವ ಕೆಲಸವನ್ನ ಮಾಡಿದ್ರು. ಪೋಸ್ಕೋ ಕೇಸನ್ನ ಹಾಕಿದಂತ ಅಧಿಕಾರಿಗಳ ತಲೆದಂಡ ಆಗ್ಬೇಕು, ಪೋಸ್ಕೋ ಕೇಸನ್ನ ವಾಪಸ್ ಪಡೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆ ಸಂದೇಶವನ್ನ ಕೊಟ್ರು. ಆದ್ರೆ ಇಲ್ಲಿ ಏನು ಮಹದೇವಪ್ಪ ಹೇಳಿಕೆಯನ್ನ ಗಮನಿಸುವುದಾದ್ರೆ ಅಥವಾ ನಾವು ವಿಜುವಲ್ ಅನ್ನ ಕೂಡ ಗಮನಿಸೋದಾದ್ರೆ ಆ ರೀತಿಯಾದಂತ ಘಟನೆಗಳು ಅಥವಾ ಇಳಿ ವಯಸ್ಸಿನಲ್ಲಿ ಇರುವಂತಹ ಮಹದೇವಪ್ಪ ಅಸಭ್ಯವಾಗಿ ವರ್ತನೆ ಮಾಡಿಲ್ಲ ಅನ್ನೋ ಒಂದು ಇಲ್ಲಿ ಸ್ಪಷ್ಟವಾಗುತ್ತೆ. ಆದ್ರೆ ಈ ಕುರಿತಂತೆ ಈಗಾಗಲೇ ಕೂಡ
Right, anyway thank you Mylari ಮಾಹಿತಿಗಾಗಿ. ನಾನು ಕಾರ್ಯಕ್ರಮದ ಪ್ರಾರಂಭದಲ್ಲೇ ಹೇಳಿದೆ, Belagavi ರಾಜಕಾರಣದ ವಿಚಾರದಲ್ಲಿ ಮೂರನೇ ಅವರು ಅಥವಾ ಜಿಲ್ಲೆ ಹೊರಗಿನವರು ಕೈ ಹಾಕ್ಬಿಟ್ರೆ ಅಲ್ಲಿರೋ ಘಟಾನುಘಟಿ ನಾಯಕರು ರೊಚ್ಚಿಗೆದ್ದು ಬಿಡ್ತಾರೆ. ಸರ್ಕಾರನೇ ಬೀಳಿಸೋ ಮಟ್ಟಿಗೆ ರಾಜಕಾರಣ ನಡೆದು ಹೋಗ್ಬಿಡುತ್ತೆ. Belagavi ವಿಚಾರಕ್ಕೆ ಯಾರಾದ್ರೂ ಬಂದ್ರೆ, Belagavi ಯಲ್ಲಿರೋ ಕನ್ನಡಿಗರ ವಿಚಾರಕ್ಕೆ ಬಂದ್ರೆ ಯಾಕೆ ಬರಲ್ಲ ಆಕ್ರೋಶ? ಯಾಕಪ್ಪ ತೋರಿಸಲ್ಲ ಪೌರುಷ? ಕರ್ನಾಟಕದಲ್ಲಿ ನಿಜಕ್ಕೂ ಕೂಡ ಇಂಥ ಘಟನೆಗಳು ಮೇಲಿಂದ ಮೇಲೆ ಕನ್ನಡಿಗರ ಮೇಲೇನೆ ದೌರ್ಜನ್ಯ. ಅದರಲ್ಲೂ Belagavi ಭಾಗದಲ್ಲಿ ಇದು ಹೊಸ್ತೇನಲ್ಲ. ಹೀಗೆಲ್ಲ ಆಗ್ತಿದ್ರು ಕೂಡ ಅಲ್ಲಿನ ಘಟಾನುಘಟಿ ನಾಯಕರು ಇಬ್ಬರಿಬ್ರು ಮಿನಿಸ್ಟರ್ Satish jarkiholi ಅವರು ಹಾಗೆ Lakshmi Hebbalkar ಅವರು ರಿಯಾಕ್ಷನ್ಗೂ ಸಿಕ್ಕಿಲ್ಲ ಇವತ್ತು. ಕನ್ನಡಿಗ ಕಂಡಕ್ಟರ್ ಆತನ ಮೇಲೆ ಈ ರೀತಿಯಾದ ದೌರ್ಜನ್ಯ ಆಗಿದೆ, ಮರಾಠಿ ಮಾತಾಡಿದ್ರು ಅಂತ ಹೇಳಿ ದರ್ಪ ಮೆರೆಯಲಾಗಿದೆ, ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಒಂದು ರಿಯಾಕ್ಷನ್, ಅವರನ್ನ ರಕ್ಷಣೆ ಮಾಡೋ ಪ್ರಯತ್ನ. Satish jarkiholi ಹಾಗೆ Lakshmi Hebbalkar ಅವರ ಜಾಣ ಮೌನ. ಮರಾಠಿಗರ ಓಟ್ ಬೇಕಲ್ವಾ? ಕನ್ನಡಿಗರ ಪರವಾಗಿ ನಿಂತ್ಬಿಟ್ರೆ ನಾಳೆ ದಿನ ಮರಾಠಿ ಓಟ್ ತಪ್ಪು ಹೋಗಲ್ವಾ? ಯಾವ ರೀತಿ ಜಾಣ ಮೌನಕ್ಕೆ ಶರಣಾಗಿದ್ದಾರೆ ಬಗ್ಗೆ ಒಂದು ವರದಿ ಇದೆ, ಗಮನಿಸಿ.
Belagavi ಯಲ್ಲಿ ಮರಾಠಿ ಪುಂಡರ ಪುಂಡಾಟ. ಘಟನೆ ಬಗ್ಗೆ ತುಟಿ ಬಿಚ್ಚದ ಬೆಳಗಾವಿ ನಾಯಕರು. ಉಸ್ತುವಾರಿ ಸಚಿವರು ಸೈಲೆಂಟ್, ಹೆಬ್ಬಾಳ್ಕರ್ ನಾಪತ್ತೆ. ಗಡಿ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಕನ್ನಡಿಗರ ಸ್ವಾಭಿಮಾನ ಕುದಿಯುವಂತ ವಾತಾವರಣ ನಿರ್ಮಾಣವಾಗಿದೆ. ಮರಾಠಿ ಪುಂಡರಿಂದ ಕಂಡಕ್ಟರ್ ಮೇಲೆ ಹಲ್ಲೆ ನಡೆದಿದೆ. ಆದರೆ ರಾಜಕಾರಣಿಗಳು ಮಾತ್ರ ಮನೆಯಲ್ಲಿ ಮಲಗಿದ್ದಾರೆ. ಸರ್ಕಾರ ತೆಗೆಯುವ ತರುವ ಮಾತನಾಡುವ ಬೆಳಗಾವಿ ರಾಜಕಾರಣಿಗಳು ಈ ಬಗ್ಗೆ ಮೌನಕ್ಕೆ ಜಾರಿದ್ದಾರೆ. Belagavi ಉಸ್ತುವಾರಿ ಸಚಿವ Satish Jarkiholi, ಸಚಿವೆ Lakshmi Hebbalkar ಯಾವೊಬ್ಬ ನಾಯಕರು ಮಾತನಾಡುತ್ತಿಲ್ಲ. ಇದನ್ನ ನೋಡಿದ್ರೆ ಕರುನಾಡಲ್ಲೇ ಕನ್ನಡಿಗನಿಗೆ ಅನ್ಯಾಯವಾಗ್ತಿದೆ ಎಂಬ ಅನುಮಾನ ಮೂಡುತ್ತೆ. ರಾಜಕಾರಣ ಮಾಡುವಾಗ ದೊಡ್ಡ ದೊಡ್ಡದಾಗಿ ಮಾತನಾಡುವ ರಾಜಕಾರಣಿಗಳ ಓಲೈಕೆ ರಾಜಕಾರಣದಿಂದ ಕನ್ನಡಿಗರು ಸೊರಗಿದ್ದಾರೆ ಎಂದ್ರೆ ತಪ್ಪಾಗಲ್ಲ. ಇನ್ನಾದ್ರೂ ಎಚ್ಚೆತ್ತು ಮನೆಯಲ್ಲಿ ಹೊಕ್ಕಿರುವ ರಾಜಕಾರಣಿಗಳು ಬೀದಿಗೆ ಬರಬೇಕು. ಕನ್ನಡಿಗರಿಗೆ ಆಗಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಬೇಕು. ಏಟಿಗೆ ಎದುರೇಟು ಅಂದಂಗೆ ಮರಾಠಿ ಗೂಂಡಗಳು ಮಾಡಿದ ಚಿಲ್ಲರೆ ಕೆಲಸಕ್ಕೆ ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದು ಆಕ್ರೋಶ ಹೊರಹಾಕುತ್ತಿದೆ. ಇನ್ನು ಆರೋಪಿಗಳ ವಿಚಾರಣೆ ಬಳಿಕವಷ್ಟೇ ಸತ್ಯಾಸತ್ಯತೆ ಹೊರಬೀಳಲಿದೆ. Bureau report, Republic Kannada.
ನಾಮ್ಕೆ ವಾಸ್ತೆ ಅಂತಾರಲ್ಲ, ನಾಮ್ಕೆ ವಾಸ್ತೆ ಹಂಗಿದೆ ರಿಯಾಕ್ಷನ್. Satish Jarkiholi ಅವರ ರಿಯಾಕ್ಷನ್ ಇವಾಗ ಸಿಕ್ಕಿದೆ. ಇನ್ನು ನಮ್ಮ ವಿರೋಧ ಪಕ್ಷಗಳ ನಾಯಕರ ಸ್ಥಿತಿಯಂತೂ ಹೇಳೋದೇ ಬೇಡ. ಟ್ವಿಟರ್ಗೆ ಸೀಮಿತವಾಗಿರುತ್ತೆ ಅವರ ಆಕ್ರೋಶ, ಹೋರಾಟ, ಪ್ರತಿಭಟನೆ ಎಲ್ಲ. ರಾಜಕೀಯ ನಾಯಕರ ಈ ಪೊಳ್ಳು ರಿಯಾಕ್ಷನ್ಗಳು ಯಾವ ರೀತಿ ಇದೆ ತೋರಿಸ್ತೀನಿ ಈ ವಿಚಾರದಲ್ಲಿ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಇದೇ ವಿಚಾರದ ಬಗ್ಗೆ ಮತ್ತಷ್ಟು ಮಾಹಿತಿ ನಿಮ್ಮ ಮುಂದೆ.
Samsung Galaxy S25 Ultra powered by Galaxy AI ನಿಮಗಾಗಿ ಲೇಟೆಸ್ಟ್ ನ್ಯೂಸ್ಗಳನ್ನ ಸೂಪರ್ ಎಫಿಷಿಯೆಂಟ್ ಆಗಿ ಸಮರೈಸ್ ಫಾರ್ಮೆಟ್ ನಲ್ಲಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದೆ. ರಿಪಬ್ಲಿಕ್ ಹಾಗೂ ಸ್ಯಾಮ್ಸಂಗ್ ಎರಡೂ ಜೊತೆಯಾಗಿ ಅವಕಾಶಗಳ ಹೊಸದೊಂದು ಪ್ರಪಂಚವನ್ನೇ ಸೃಷ್ಟಿ ಮಾಡುತ್ತೆ. Let the adventure begin.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1 ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
2013 Champions Trophy final.
India ಗೆದ್ದಿದೆ
ಆ ಮ್ಯಾಚ್ ನಂತರ ನನಗೂ ಮತ್ತು ನನ್ನ ಈ ಟೀಮ್ನ ಗೆಲುವಿನ ಉತ್ಸಾಹಕ್ಕೂ ಸಿಕ್ಕಿತು ಹೊಸ ದಿಕ್ಕು. ನಾವು ಸಜ್ಜಾಗಿದ್ದೀವಿ ಮತ್ತೆ ಚಾಂಪಿಯನ್ಸ್ ಆಗೋದಕ್ಕೆ. ತಡೆಯೋಕಾದರೆ ತಡೆದು ನೋಡಿ.
ICC Champions Trophy India versus Pakistan ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ನಿಮ್ಮ ಕೈ ಕೆಲವೊಮ್ಮೆ ಇಲ್ಲಿ, ಕೆಲವೊಮ್ಮೆ ಅಲ್ಲಿ, ಕೆಲವೊಮ್ಮೆ ಇಲ್ಲಿ ಇಲ್ಲಿ, ಕೆಲವೊಮ್ಮೆ ಅಲ್ಲಿ ಅಲ್ಲಿ. ಇವರು ಹೋಗ್ಬೇಕಾಗುತ್ತೆ ಎಲ್ಲೆಲ್ಲಿಗೂ ಎಲ್ಲೆಲ್ಲಿಗೂ. ಮತ್ತೆ ಅವರು ಬರ್ತಾರೆ ಇಲ್ಲಿಗೆ, ಮತ್ತೆ ಇಲ್ಲಿಗೆ.
ರೋಗಗಳು ಹೆಚ್ಚಾಗಿ ಹರಡೋದು ಕೈಗಳ ಮೂಲಕ. ಹಾಗಾಗಿ ಬೇಕು ಡೆಟಾಲ್ನ ಉತ್ತಮ ಜರ್ಮ್ ಪ್ರೊಟೆಕ್ಷನ್. 12 ಗಂಟೆ ಪ್ರೊಟೆಕ್ಷನ್ ಶೀಲ್ಡ್ ಕೂಡ ಕೊಡುವ ಭಾರತದ ಮೊದಲ ಸಾಬೂನು ಡೆಟಾಲ್. ರಕ್ಷಣೆ ಭರವಸೆ ಈಗ ದಿನವಿಡೀ ಜೊತೆಗೆ.
I told you so.
Bro, if you know everything, why don't you play?
Me?
I'm serious, mate. Unleash your inner champion with Parimatch Sports. Try it now.
ನನ್ನ ಮನೆ ಆಲ್ವೇಸ್ ರೆಡಿ.
ಮತ್ತೆ ಟಾಯ್ಲೆಟ್?
ಹೌದು, ಬ್ಲೀಚ್ ನಿಂದ ಉಜ್ಜಿದ್ದೇನೆ, ಆದ್ರೆ ಅದು ಎಲ್ಲರೂ ಬರ್ತಾರೆ. ಏನಾದ್ರೂ ಐಡಿಯಾ?
ಹೊಸ ಹಾರ್ಪಿಕ್ 5 ನಿಮಿಷಗಳಲ್ಲಿ 10 ಪಟ್ಟು ಉತ್ತಮ ಶುಚಿಗೊಳಿಸುವಿಕೆ ಮತ್ತು ಹೊಳಪನ್ನು ಬ್ಲೀಚ್ನ ಬಲವಾದ ವಾಸನೆಗಿಂತ ಭಿನ್ನವಾಗಿ ಇದು ಕೆಲ ಗಂಟೆಗಳವರೆಗೆ ಸುಗಂಧವನ್ನು ನೀಡುತ್ತದೆ.
ವಿದ್ಯಾ, ನಿಮ್ಮನೆ ವಾವ್.
ಹೊಸ ಬೆಸ್ಟ್ ಎವರ್ ಹಾರ್ಪಿಕ್. ಈಗ ಇದನ್ನು ಟ್ರೈ ಮಾಡಿಲ್ಲ ಅಂದ್ರೆ?
ಬೇರೆ ಏನ್ ಮಾಡಿದ್ದೀರಿ?
ಲೆಮನ್, ಜಾಸ್ಮಿನ್ ಮತ್ತು ಮರೀನ್ ಫ್ರೇಗ್ರೆನ್ಸ್ ನೊಂದಿಗೆ ಹಾರ್ಪಿಕ್ನ ಹೊಳೆಯುವ ಸ್ವಚ್ಛತೆ.
ಜೋಡಿ ಆಪ್ ಇದು ಡಿಪ್ಲೊಮಾ, ಸೆಕೆಂಡ್ PUC, 10th ಮತ್ತು ಅದಕ್ಕಿಂತ ಕಡಿಮೆ ಓದಿದವರಿಗಾಗಿ ಮದುವೆ ಸೇವೆ. ಇದರಲ್ಲಿ ಲಕ್ಷಕ್ಕಿಂತ ಹೆಚ್ಚು ಮದುವೆ ವರರಿದ್ದಾರೆ. ಇದು ಕನ್ನಡದಲ್ಲಿ ಇರುವುದರಿಂದ ಹುಡುಕಲು ಸುಲಭವಾಗಿದೆ. ಈ ಸೇವೆ ಹೆಣ್ಣು ಮಕ್ಕಳಿಗೆ ಉಚಿತ. ಈ ಉಚಿತ ಸೇವೆಯನ್ನು ಪಡೆಯಲು ಡೌನ್ಲೋಡ್ ಮಾಡಿ ಜೋಡಿ ಆಪ್.
ಜಾಯಿಂಟ್ ಪೇನ್ಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ಸ್ನ ಅಮೇಸಿಂಗ್ ರಿಸಲ್ಟ್ ಎಲ್ರಿಗೂ ಗೊತ್ತು. ಆದ್ರೆ ನಿಮ್ಗೆ ಗೊತ್ತಾ, ಹಳೆಯ ಮತ್ತು ಹೆಚ್ಚಿನ ನೋವಿಗಾಗಿ ಡಾಕ್ಟರ್ ಆರ್ಥೋ ಆಯಿಲ್ ಜೊತೆ ಜೊತೆಗೆ ಡಾಕ್ಟರ್ ಆರ್ಥೋ ಕ್ಯಾಪ್ಸೂಲ್ ಅನ್ನು ಸಹ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು ಅಂತ. ಇದೇನು ಟೆಂಪರರಿ ಪೇನ್ ಕಿಲ್ಲರ್ ಅಲ್ಲ, ಆಯುರ್ವೇದಿಕ್ ಔಷಧ.
ಟ್ರೋಫಿ ಎತ್ತಿದಾಗ ಸಿಕ್ಕಿತು ಹೊಗಳಿಕೆ, ಶಹಬ್ಬಾಷ್. ಈಗ ಹುಡುಗರ ಸರದಿ, ಅವರಂತೂ ಗೆಲ್ತಾರೆ. ಆದ್ರೆ ಶಹಬ್ಬಾಷ್ ಹುಡುಗಿಯರೇ ಅಂತ ಹೇಳಿ ಒಮ್ಮೆ. ಈಗ ಪ್ರತಿ ಗೇಮ್ನಲ್ಲೂ ಸುರಿಯಲಿವೆ ಶ್ಲಾಘನೆಗಳು. ಏಕೆಂದ್ರೆ ಟಾಟಾ WPL ನಲ್ಲಿ ಗರ್ಜಿಸಲಿದ್ದಾರೆ ಸಿಂಹಿಣಿಯರು. ಫೆಬ್ರವರಿ 14ರಿಂದ ಮಾರ್ಚ್ 15ರವರೆಗೆ ಜಿಯೋ ಹಾಟ್ಸ್ಟಾರ್ ಮತ್ತು ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡದಲ್ಲಿ.
ಏನ್ ಹಾಗೆ ನಿಂತ್ಬಿಟ್ರಿ? ಗೋಲ್ಡ್, ಡೈಮಂಡ್, ಸಿಲ್ವರ್ ರೇಟ್ ಹೀಗಿದ್ರೆ ಹೀಗ್ ನಿಂತ್ಕೊಳ್ದೆ ಹೇಗಿರೋದು? ಪ್ರಜೆಗಳಿಗೆ ನಾವ್ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಗುರು. ರಿಯಾಯಿತಿ ಧಮಾಕ. ಲಲಿತಾ ವಿನಾ ಮಾರ್ಕೆಟ್ ನಲ್ಲೇ ಕಡಿಮೆ ವೇಸ್ಟೇಜ್ ನಲ್ಲಿ ಇನ್ನೂ 1% ಕಡಿಮೆ ಕೊಡೋಣ. ಓಕೆ, ವಜ್ರ ಆಭರಣಗಳಿಗೂ ಕ್ಯಾರೆಟ್ಗೆ 5000 ರುಪೀಸ್ ಕಡಿಮೆ ಕೊಡೋಣ.
2025ರ ಮಹಾಶಿವರಾತ್ರಿಗೆ ಸ್ವಾಗತ. ಈ ರಾತ್ರಿಯನ್ನ ಧ್ಯಾನದಲ್ಲಿ ತನ್ಮಯರಾಗುವ ಅನುಭವವಾಗಿಸಲಿದ್ದೀವಿ. ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿ.
ಇದು ನನ್ನ ಹಾರೈಕೆ ಮತ್ತು ಆಶೀರ್ವಾದ. ಇದು ಕೇವಲ ಜಾಗರಣೆಯ ರಾತ್ರಿಯಾಗದೆ ನಿಜ ಜಾಗೃತಿಯ ರಾತ್ರಿಯಾಗಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮಹಾಶಿವರಾತ್ರಿಯಂದು ಶಿವನ ಸಂಘದಲ್ಲಿರಿ.
ಆಫೀಸ್ನ ಇನ್ಶೂರೆನ್ಸ್ಗಿಂತ ಹಾಸ್ಪಿಟಲ್ನ ಬಿಲ್ ಜಾಸ್ತಿ ಆಗುತ್ತೆ ಅಂತ ನನಗೆ ಕಾಯಿಲೆ ಬಂದ ಮೇಲೆ ಗೊತ್ತಾಯಿತು. ಅದೇ ನಾನು ಹೆಲ್ತ್ ಇನ್ಶೂರೆನ್ಸ್ ತಗೊಂಡಿದ್ರೆ. ಪಾಲಿಸಿ ಬಜಾರ್ನಲ್ಲಿ 1 ಕೋಟಿಯ ಹೆಲ್ತ್ ಇನ್ಶೂರೆನ್ಸ್ ತಿಂಗಳಿಗೆ ಕೇವಲ 430 ರೂಪಾಯಿಯಿಂದ ಪ್ರಾರಂಭ.
Welcome back. Kannada ಕನ್ನಡಿಗರ ಮೇಲಾಗ್ತಿರುವ ದೌರ್ಜನ್ಯ ಇಂಥ ವಿಚಾರ ಬಂದಾಗ ನಮ್ಮ ರಾಜಕಾರಣಿಗಳು ಬಹಳ, ಅದರಲ್ಲೂ ಈ ಮರಾಠಿ ವರ್ಸಸ್ ಕನ್ನಡ ಅಂತ ಬಂದಾಗಂತೂ ಬಹಳ ಅಳೆದೂ ತೂಗಿ ಪ್ರತಿಕ್ರಿಯೆ ನೀಡ್ತಾರೆ Belagavi ಭಾಗದ ರಾಜಕಾರಣಿಗಳು. ಯಾಕಂದ್ರೆ ಅವ್ರ ವೋಟ್ ಬ್ಯಾಂಕ್ ಮರಾಠಿಗರು ಕೂಡ ವೋಟ್ ಹಾಕ್ತಾರಲ್ಲ ಅವ್ರನ್ನ ಗೆಲ್ಸಕ್ಕೆ. Satish Jarkiholi ಅವರು ಮಾತನಾಡಿದ್ದಾರೆ, ಏನ್ ಮಾತನಾಡಿದ್ದಾರೆ, ಎಷ್ಟು ರೋಷಾಭರಿತವಾಗಿ ಅಥವಾ ಕನ್ನಡಿಗರ ಪರವಾಗಿ ಮಾತನಾಡಿದ್ದಾರೆ, ನೀವೇ ಜಡ್ಜ್ ಮಾಡಿ ಕೇಳಿಸ್ಕೊಳ್ಳಿ Satish Jarkiholi ಅವರ ಮಾತು.
Belagavi ಕಂಡಕ್ಟರ್ ಮೇಲೆ ಮರಾಠಿ ಮಾತಾಡಿಲ್ಲ ಅಂತಲೇ ಈ ರೀತಿ.
ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನ ಅದು ಪೊಲೀಸರು DC ಅವ್ರು ಮಾಡ್ತಾರೆ, ನೋಡೋಣ, ಕಾದ್ ನೋಡೋಣ.
Belagavi ಕಂಡಕ್ಟರ್ ಮೇಲೆ ಮರಾಠಿ ಮಾತಾಡಿಲ್ಲ ಅಂತಲೇ ಈ ರೀತಿ.
ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನ ಅದು ಪೊಲೀಸರು DC ಅವ್ರು ಮಾಡ್ತಾರೆ, ನೋಡೋಣ, ಕಾದ್ ನೋಡೋಣ.
Belagavi ಕಂಡಕ್ಟರ್ ಮೇಲೆ.
ಆಡಳಿತಾರೂಢ ಪಕ್ಷದ್ದೇ ಈ ಮಟ್ಟಿನ ನಿರ್ಲಕ್ಷ್ಯ ಅಂದ್ರೆ ಇನ್ನು ವಿರೋಧ ಪಕ್ಷದ ಕತೆ ಕೇಳಬೇಕಾ? ಬಿಜೆಪಿ ಅಂತೂ ವಿಜಯೇಂದ್ರ ಅವರು ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸೋದಕ್ಕಷ್ಟೇ ಸೀಮಿತ. ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡಿದ್ದಾರೆ, ಅದನ್ನು ಹೊರತುಪಡಿಸಿದ್ರೆ ಬಿಜೆಪಿ ಪಕ್ಷದ ಕಡೆಯಿಂದಲೂ ಕೂಡ ಕನ್ನಡಿಗರ ಪರವಾಗಿ ನಿಂತು ಹೋರಾಟ ಮಾಡೋದು, ಸರ್ಕಾರ ಅಥವಾ ಪೊಲೀಸ್ ಇಲಾಖೆಯ ಈ ನಿರ್ಧಾರದ ವಿರುದ್ಧ ಖಂಡನೆ, ಮರಾಠಿಗರ ದರ್ಪದ ವಿರುದ್ಧ ಖಂಡನೆ, ಇಂಥ ಯಾವ ಪ್ರಯತ್ನ ಕೂಡ ಬಿಜೆಪಿಯಿಂದಲೂ ಆಗಿಲ್ಲ. ಇದೊಂದು ಟ್ವಿಟರ್ ನೀವೇನ್ ಗಮನಿಸಿದ್ರಿ? ಟ್ವಿಟರ್ನಲ್ಲಿ ಕೂತು ಮಾಡಿದ ಪೋಸ್ಟ್ ಒಂದನ್ನ ಹೊರತುಪಡಿಸಿದ್ರೆ ವಿರೋಧ ಪಕ್ಷ ಬಿಜೆಪಿ ಕೂಡ ಕನ್ನಡಿಗರ ಪರವಾಗಿ ನಿಂತಿಲ್ಲ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ Mahabharata ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈಗೊಂದು ಬ್ರೇಕ್ ಆದ ನಂತರ ಎಕ್ಸ್ರೇ ಕಾರ್ಯಕ್ರಮ ಪ್ರಸಾರವಾಗುತ್ತೆ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. This show is co-powered by Nippon India Mutual Fund.
Ma'am, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಋಣಾತ್ಮಕ ದೋಷಗಳು ದೂರವಾಗಿ ಧನಾತ್ಮಕ ಶಕ್ತಿಯ ಪ್ರಭಾವ ಮನೆಯಲ್ಲಿ ಪಸರಿಸುತ್ತದೆ. ವಿನಾಯಕ ಅಗರಬತ್ತಿ ಭಕ್ತಿಗೆ ಹಾಗೂ ಶ್ರದ್ಧೆಗೆ.
ಜೋರಾಗಿ ಉಸಿರೆಳೆದುಕೊಳ್ಳಿ, ಕಣ್ಣು ತೆರೀರಿ ಮತ್ತೆ ಹೇಳಿ.